Hello friends, good evening everyone. Welcome to my YouTube channel Hombelaku. ಯಾರಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ಸ್ ಕೊಟ್ಟು ಶೇರ್ ಮಾಡಿ ನನ್ನ ವಿಡಿಯೋಗಳನ್ನೆಲ್ಲ ಅಂತ ಕೇಳ್ಕೊಂತ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಏನೇನು ಮಾಡ್ತಾ ಹೋಗ್ತೀನಿ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಹಾಗೆ ನನ್ನ ಕೆಲವೊಂದು ವಿಷಯಗಳನ್ನ ನಿಮ್ಮ ಒಟ್ಟಿಗೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತು ಫಾದರ್ಸ್ ಡೇಗೆ ಸ್ಪೆಷಲ್ ಏನು ಮಾಡ್ತಾ ಇದ್ದೀನಿ ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಸಬ್ಸಿಗೆ ಸೊಪ್ಪು ಪಕೋಡ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಈರುಳ್ಳಿನ ಸ್ಲೈಸ್ ಈ ತರ ಉದ್ದುದ್ದು ಕಟ್ ಮಾಡ್ಕೋಬೇಕು. ಹಾಗೆ ಸಣ್ಣದಾಗೆ ಸಬ್ಸಿಗೆ ಸೊಪ್ಪು ಈ ತರ ಇರುತ್ತೆ. ಈಗ ನೋಡಿ, ಸಣ್ಣದನ್ನು ಮೆಣಸಿನ್ಕಾಯಿ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಕೆಲವರು ಇದು ಒಣ ಮೆಣಸಿನ್ಕಾಯಿ ಪುಡಿ ಹಾಕೊಂತಾರೆ, ನಾನು ಆ ತರ ಮಾಡಿಲ್ಲ. ಈ ತರ ಕಟ್ ಮಾಡ್ಕೋಬೇಕು. ಈ ತರ ಇರುತ್ತಲ್ವ, ಇದನ್ನ ತೊಳೆದು ನೀಟಾಗಿ ಇಟ್ಬಿಟ್ಟು ಈ ತರ ನಾನು ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ. ಆ ಇದಕ್ಕೆ ನಾನು ಬರೀ ಸಬ್ಸಿಗೆ ಸೊಪ್ಪು, ಈರುಳ್ಳಿ ಹಾಕಿ ಮತ್ತೆ ಏನೇನ್ ಹಾಕೊಂತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ಹಾಗೆ ಶೇರ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಆಕ್ಚುಲಿ ಎಲ್ಲ ಕಲ್ಸ್ಕೊಂಡು ಈ ತರ ಹಾಕೊಂಡಿರ್ತೀರಲ್ಲ ಒಂದು ಪಾತ್ರೆಗೆ, ನೀವು ಈ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ತರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರಲ್ಲೇನೆ ನೀರ್ ಬಿಟ್ಕೊಳ್ಳುತ್ತೆ ನಿಮ್ಗೆ, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಆವಾಗಲೇ ಪಕೋಡ ನಿಮ್ಗೆ ಚೆನ್ನಾಗಿ ಬರತ್ತೆ. ಇಲ್ಲ ಅಂತಂದ್ರೆ ಜಾಸ್ತಿ ನೀರು ಹಾಕ್ಬಿಟ್ರೆ ಪಕೋಡ ತರ ಇರಲ್ಲ, ಅದು ಬೋಂಡ ತರ ಇರತ್ತೆ ನಿಮ್ಗೆ. ಪಕೋಡ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ಬೇಕು ಅಂದ್ರೆ ನೀವು ಈ ತರ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಗ್ರಾಮ್ ಫ್ಲೋರ್ ಬಂದ್ಬಿಟ್ಟು, ಗ್ರಾಮ್ ಫ್ಲೋರ್ ಅಂದ್ರೆ ಕಡಲೆ ಹಿಟ್ಟು, ಭಾಗ್ಯಲಕ್ಷ್ಮಿ ಬ್ರಾಂಡ್ ತಗೊಂಡಿದ್ದೀನಿ. ಇದು ತುಂಬಾನೇ ಚೆನ್ನಾಗಿರುತ್ತೆ. ಏನೇ ಪಕೋಡ ಮಾಡೋದಿರ್ಲಿ, ಯಾವುದೇ ಇರಲಿ, ನಿಮಗೆ ಹೋಟೆಲ್ಸಲ್ಲೆಲ್ಲ ಇದನ್ನೇ ಬಳಸೋದು ಅವರು ಕೂಡ. ಸೊ ಅದಕ್ಕೆ ಅವ್ರಿಗೆ ಪಕೋಡ ಆಗಲಿ, ಏನೇ ಬೇರೆ ಬಜ್ಜಿಗಳಾಗಲಿ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವುದೇ ಆಗಲಿ, ಅಕ್ಕಿ ಹಿಟ್ಟೇ ಆಗಲಿ ನಿಮಗೆ, ಮತ್ತು ತಿರ್ಗಾ ಇದು ಕಡಲೆ ಹಿಟ್ಟೆ ಆಗಲಿ, ಯಾವುದೇ ಆಗಲಿ ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ಗೆ ತಗೊಳ್ಳಿ, ಅವ್ರದ್ದು ತುಂಬ ಚೆನ್ನಾಗಿರುತ್ತೆ. ಒಂದು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ದೆ, ಇದು ಕೂಡ ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ದೆ. ನೋಡಿ, ನಾನು four spoon to five spoons ಅಷ್ಟೇ ಆ್ಯಡ್ ಮಾಡ್ತಾ ಇದ್ದೀನಿ. ನನಗೆ ಕ್ರಿಸ್ಪಿಯಾಗಿ ಬರಬೇಕು, ಸೊ ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅಚ್ಕಾರದ ಪುಡಿ ಯಾಕೆ ಹಾಕಿರ್ತಾ ಇದ್ದೀರಾ ಅಂತ ಕೇಳಬೇಡಿ. ಅಚ್ಕಾರದ ಪುಡಿ ಟೇಸ್ಟಿಗೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಕಲರ್ ಬೇಕಲ್ವಾ, ಕಲರ್ ಇಲ್ಲ ಅಂದರೆ ಒಂದು ಸ್ವಲ್ಪ ಗ್ರೀನಿಶ್ ಬಂದ್ಬಿಡುತ್ತೆ. ಅಚ್ಕಾರದ ಪುಡಿ ಹಾಕಿದ್ರೆ ನಿಮಗೆ ಲೈಕ್ ಬ್ರೌನ್ ಸ್ವಲ್ಪ ಕಲರ್ ಬರುತ್ತೆ. ಇದು ಖಾರ ಇರೋದ್ರಿಂದ ನಾನು ಇಷ್ಟೇ ಇಷ್ಟ ಹಾಕಿದ್ದೀನಿ. ನಿಮಗೆ ಬರೀ ಅಚ್ಕಾರದ ಪುಡಿ ಯೂಸ್ ಮಾಡೇ ಮಾಡ್ಕೋಬೇಕು ಅಂತಂದರೆ ಅಚ್ಕಾರದ ಪುಡಿನೇ ಹಾಕ್ಕೊಳ್ಳಿ. ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಯಾಕೆಂದರೆ ಸೊಪ್ಪು ಹಾಕಿರೋದ್ರಿಂದ ಉಪ್ಪು ಏನಾಗ್ಬಿಡುತ್ತೆ ಅಂದರೆ ಜಾಸ್ತಿ ಆಗ್ಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ, ಜಾಸ್ತಿ ಹಾಕೋಬೇಡಿ. ಆಮೇಲೆ ಟೇಸ್ಟ್ ನೋಡಿಬಿಟ್ಟು ನೀವು ಆಮೇಲೆ ಬೇಕಾದರೆ ಹಾಕೋಬೋದು. ಈಗ ನೋಡಿ, ನಿಧಾನಕ್ಕೆ ಈ ಥರ ನೀರು ಹಾಕೋಬಾರ್ದು. ನೀರು ಹಾಕೊಂಡಿರೇನೆ ಈ ಈರುಳ್ಳಿ ಮತ್ತು ಸೊಪ್ಪು ಎಲ್ಲ ಇರುತ್ತಲ್ವ, ಅದರಿಂದನೇ ನೀವು ಕಲಿಸ್ತಾ ಹೋಗಬೇಕು.
ನೋಡಿ, ಈ ಥರ ಎಲ್ಲ ಹಿಟ್ಟು ಹೊಂದ್ಕೋಬೇಕು ಸೊಪ್ಪಿಗೆ ಮತ್ತು ಈರುಳ್ಳಿಗೆ ಎಲ್ಲದನ್ನು. ನೋಡಿ, ಕಲಸಿದ ತಕ್ಷಣ ಅಂಟ್ಕೊಳ್ತಾ ಇದೆ ನೀಟಾಗೆ. ಈ ಥರ ನೀವು ನೀಟಾಗೆ ಹೊಂದ್ಕೊಂಡು ಫಸ್ಟು ನೀರು ಹಾಕೋಬಾರ್ದು, ಎಲ್ಲ ನೀಟಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನೀವು ಒಂಚೂರು ಚೂರೆ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಇಲ್ಲಾಂದರೆ ಫುಲ್ಲು ತೆಳ್ಳಗಾಗ್ಬಿಡುತ್ತೆ ಸೊಪ್ಪಲ್ವಾ. ನೋಡಿ, ಇಷ್ಟು ನೀರು ತೊಗೊಂಡಿದ್ದೀನಿ. ನೋಡಿ, ಈ ಥರ ಈ ಥರ ಲೈಕ್ ಒಂದೇ ಸಮ ಒಯ್ದ್ಬಿಡೋದಲ್ಲ, ಈ ಥರನೇ ಚುಮ್ಸ್ಕೊಂಡು ಈ ಥರ ಕಲ್ಸ್ಕೊಂಡು ಬರಬೇಕು. ಆವಾಗ ಸೊಪ್ಪಿಗೆ ಎಲ್ಲದಕ್ಕೂ ಅಂಟ್ಕೊಳತ್ತೆ ನೀಟಾಗೆ. ಹ್ಞೂ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ತುರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಸುಮ್ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಂತ. ನಮ್ಮ ಕಡೆ ಎಲ್ಲನೂ ಸ್ವಲ್ಪ ಕೊಬ್ಬರಿ ತುರಿ ಪಕೋಡಕ್ಕೆ ಆ್ಯಡ್ ಮಾಡ್ಕೊತಾರೆ, ತುಂಬ ಟೇಸ್ಟ್ ಕೊಡುತ್ತೆ ಅಂತ. ಯಾಕೆ ಸೊಪ್ಪಿಂದಾಗಿರೋದ್ರಿಂದ ನೀವು ಕೊಬ್ಬರಿ ತುರಿ ಆ್ಯಡ್ ಮಾಡ್ಕೊಂಡು ನೋಡಿ ಪಕೋಡಾಗೆ ಎಷ್ಟು ಟೇಸ್ಟ್ ಇರುತ್ತೆ ಅಂತ. ಇದು ನಾನು ಯಾವಾಗಲೇ ಪಕೋಡ ಮಾಡಲಿ, ನಾರ್ಮಲ್ ಪಕೋಡ ಮಾಡಿದ್ರೆ ಆ್ಯಡ್ ಮಾಡ್ಕೊಳಲ್ಲ, ಈ ಥರ ಸೊಪ್ಪಿಂದ ಏನಾದರೂ ಮಾಡಿದ್ರೆ ಆ್ಯಡ್ ಮಾಡ್ಕೊತೀನಿ, ತುಂಬ ಟೇಸ್ಟ್ ಇರುತ್ತೆ. ಎಣ್ಣೆ ಕಾಯೋದ್ರೊಳಗಡೆ ಕೇಸರಿ ಬಾತ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಈಗ ನಾನು ರವೆ ಹುರ್ಕೊತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ ನೋಡಿ ಬಾಣಲಿಗೆ. ನಾನು ಶ್ರೀಕೃಷ್ಣ ತುಪ್ಪ ಬಳಸ್ತಾ ಇದ್ದೀನಿ ನೋಡಿ, ಶ್ರೀಕೃಷ್ಣ ತುಪ್ಪ. ನಾವು ಮೂರು ಜನ ಇರೋದ್ರಿಂದ ಜಾಸ್ತಿ ರವೆ ಮಾಡ್ತಾ ಇಲ್ಲ, ಬರೀ ಈ ತರ ಬಾಂಬೆ ರವೆ ತಗೊಂತಾ ಇದೀನಿ ನೋಡಿ, ಸಣ್ಣ ರವೆ. ಕೆಲವರು ಇನ್ನ ಚಿರೋಟಿ ರವೆ ತಗೊಂಡ್ ಮಾಡ್ತಾರೆ, ನನ್ಗೆ ಅದು ಇಷ್ಟ ಆಗೋದಿಲ್ಲ. ಇದೇ ಎಷ್ಟೊಂದು ಆಗುತ್ತೆ ಅಂತ. ಇವಾಗ ಸಿಮ್ಮಲ್ಲಿ ಇಟ್ಕೋಬೇಕು ಸ್ಟವ್ನ ಯಾವಾಗ್ಲೂ. ಜಾಸ್ತಿ ಉರಿ ಇಟ್ಕೋಬೇಡಿ, ರವೆ ಸೀದೋಗ್ಬಿಡುತ್ತೆ. ಚೆನ್ನಾಗಿ ಇದಾಗೋವರೆಗೂ ಘಮ ಘಮ ಅನ್ನೋವರೆಗೂ ಹುರ್ಕೋಬೇಕು. ಇಲ್ಲ ಅಂದ್ರೆ ಹಸಿ ಹಸಿ ವಾಸನೆ ಚೆನ್ನಾಗ್ ಬರಲ್ಲ ಕೇಸರಿ ಬಾತು ನಿಮ್ಗೆ. ತುಪ್ಪದಲ್ಲಿ ಹುರ್ಕೊಂಡ್ರೆ ಟೇಸ್ಟಿ ಆಗಿರುತ್ತೆ. ಕೆಲವರು ಎಣ್ಣೆಲ್ಲೇ ಹುರ್ಕೊಂಡ್ ಮಾಡ್ತಾರೆ ಮಾಡ್ತಾರೆ ಚೆನ್ನಾಗಿರೋದಿಲ್ಲ ಅದು. ನನ್ಗೆ ತುಪ್ಪದಲ್ಲೇ ಹುರ್ಕೊಂಡು ಈ ರೂಢಿ. ಹಂಗೆ ಇದಕ್ಕೆ ತಕ್ಕನಾಗೆ ಇದು ಒಂದ್ ಗ್ಲಾಸ್ ರವೆ ತಗೊಂಡಿರೋದ್ರಿಂದ ಎರಡು ಗ್ಲಾಸ್ ನೀರ್ ಹಾಕೊಂಡು ಆಲ್ರೆಡಿ ನಾನು ಕಾಯಿಸ್ಕೊಂಡಿದೀನಿ. ಕೆಲವರು ಇದಕ್ಕೆಲ್ಲ ಹಾಲು ಎಲ್ಲ ಹಾಕ್ತಾರೆ, ಬಟ್ ನನ್ಗೆ ಅದು ಇಷ್ಟ ಆಗೋದಿಲ್ಲ. ನಾನು ಹಂಗೆ ನಿಮ್ಗೆ ಸಿಂಪಲ್ ಆಗಿ ಮಾಡಿ ತೋರಿಸ್ತೀನಿ. ನಿಮ್ಗೆ ಎಷ್ಟು ರುಚಿ ಬೇಕು, ರುಚಿ ಕಮ್ಮಿ ತಿನ್ನೋರು ಸ್ವಲ್ಪ ಸಕ್ಕರೆ ಹಾಕೋಬಹುದು, ರುಚಿ ಜಾಸ್ತಿ ತಿನ್ನೋರು ಲೈಕ್ ಇದರಲ್ಲಿ ಒಂದ್ ಕಪ್ ಅಳತೆಯಷ್ಟು ಮುಕ್ಕಾಲಷ್ಟು ನಾನು ಸಕ್ಕರೆ ಹಾಕೊಂತೀನಿ. ನಮ್ಗೆ ಸ್ವಲ್ಪ ಸಕ್ಕರೆ ಜಾಸ್ತಿ ಇದ್ರೆ, ಸ್ವೀಟ್ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದು ಆಲ್ರೆಡಿ ಘಮ ಘಮ ಅಂತ ಇದೆ. ಸೊ ನಾನು ಇದು ನೀರ್ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಇದು ಬಿಸಿ ನೀರು. ಇದರಲ್ಲಿ ಎರಡು ಕಪ್ಪು ನಾನು ನೀರು ಹಾಕ್ತಾ ಇದ್ದೀನಿ ಆಲ್ರೆಡಿ. ಯಾಕೆ ಅಂದ್ರೆ ಇಲ್ಲ ಅಂದ್ರೆ ರವೆ ಗಂಟಾಗ್ಬಿಡುತ್ತೆ. ಅವಶ್ಯಕತೆ ಇದ್ರೆ ನಿಮ್ಗೆ ಇನ್ನ ತೆಳ್ಳಗ್ ಬೇಕು ಅಂತಂದ್ರೆ ಅವಶ್ಯಕತೆ ಇದ್ರೆ ನೀವು ಇನ್ನ ನೀರ್ ಹಾಕೋಬಹುದು.
ಗಂಟಾಗಕ್ ಬಿಡಬೇಡಿ, ಈ ತರ ಅಂತ ಇರಿ. ಗಂಟಾದ್ರೆ ಅದು ಚೆನ್ನಾಗಿರೋದಿಲ್ಲ. ನೋಡಿ, ಅದು ಸ್ವಲ್ಪ ಇನ್ನ ನೀರು ತಗೊಂತಾ ಇದೆ. ಸೊ ಅದಕ್ಕೆ ನಾನು ಇನ್ನೊಂದು ಗ್ಲಾಸ್ ನೀರು ಹಾಕ್ತೀನಿ. ಬಿಸಿ ಆಗಿರೋದ್ರಿಂದ, ಏಕೆಂದ್ರೆ ತೆಳ್ಳಗಾದ್ರೆ ಚೆನ್ನಾಗಿರೋದಿಲ್ಲ ಅಂತ ಸಕ್ಕರೆ ಬೇರೆ ಹಾಕ್ತೀವಲ್ಲ, ಸೊ ಅದಕ್ಕೇನೆ. ನೋಡಿ, ಹಿಂಗೆ ಅಂತಾನೆ ಇರಬೇಕು, ಇಲ್ಲ ಅಂದ್ರೆ ಗಂಟಾಗ್ಬಿಡುತ್ತೆ. ನಿಮ್ಗೆ ಇದ್ರದ್ದು ಅಷ್ಟೇ, ಆ ಸೂಜಿ ರವೆ ಅಂತ ಬರುತ್ತಲ್ವಾ, ಅದು ಅಷ್ಟೇ ತುಂಬಾ ಗಂಟಾಗ್ಬಿಡುತ್ತೆ. ಇದೇ ಗಂಟಾಗ್ತಿದೆ ಅಷ್ಟು. ನೋಡಿ, ಇದೇ ತರ ಸಿಮ್ಮಲ್ಲಿ ಇಟ್ಕೊಂಡೆ ನೀವು ಮಾಡ್ಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಮಾಡಿಲ್ಲ ಅಂದ್ರೆ ತುಂಬಾ ಗಂಟಾಗ್ಬಿಡುತ್ತೆ. ಈಗ ಮತ್ತೆ ನಾನು ಇದಕ್ಕೆ ತುಪ್ಪ ಆ್ಯಡ್ ಮಾಡ್ತೀನಿ. ಮತ್ತೆ ಮೂರು ಸ್ಪೂನ್ ತುಪ್ಪ ಆ್ಯಡ್ ಮಾಡ್ತೀನಿ. ಏಕೆ ಅಂದ್ರೆ ತುಪ್ಪ ಆ್ಯಡ್ ಮಾಡಿದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಕೆಲವರು ತುಪ್ಪ ಇಷ್ಟ ಪಡೋದಿಲ್ಲ, ಬಟ್ ನನಗೆ ತುಪ್ಪ ಇದ್ರೇನೆ ನನಗೆ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅದು ಒಂಥರ ಆ ತುಪ್ಪದ ಘಮಕ್ಕೆ, ಆ ವಾಸನೆಗೆ ಟೇಸ್ಟಿಯಾಗಿ ಬಂದಿರುತ್ತೆ ನಮಗೆ. ಈಗ ಕೇಸರಿ ಭಾತ್ ಅದು ಆಗ್ತಾ ಇದೆ ನೋಡಿ, ಕೇಸರಿ ಭಾತ್ ಇದು ಆಗ್ತಾ ಇದೆ. ಇವಾಗ ಸಕ್ಕರೆ ಹಾಕೊಂಡ್ಬಿಡೋಣ. ನೋಡಿ, ಮುಕ್ಕಾಲು ಕಪ್ಪು ಇವಾಗ ಸಕ್ಕರೆ ಹಾಕೊಂಡಿದ್ದೀನಿ. ಇದು ಜಾಸ್ತಿ ಸ್ವೀಟ್ ಇರೋದ್ರಿಂದ ನಮಗೆ ಸಕ್ಕರೆ ಅನ್ಸುತ್ತೆ, ಅದಕ್ಕೋಸ್ಕರ ನಾನು ಇದನ್ನ ಮುಕ್ಕಾಲು ಕಪ್ ಹಾಕೊಂಡಿದ್ದೀನಿ. ಇದು ಕರಗಬೇಕು, ಸೊ ಹಂಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಹಿಂಗೆ ತಳ ಹಿಡಿಕೂಡ್ದು, ತಳ ಹಿಡಿಲಿಲ್ಲ ಅಂದ್ರೆ ನಿಮಗೆ ಕೇಸರಿ ಭಾತು ಚೆನ್ನಾಗಿ ಬಂದಿದೆ ಅಂತ, ತಳ ಹಿಡೀತು ಅಂದ್ರೆ ಕೇಸರಿ ಭಾತು ಚೆನ್ನಾಗಿ ಬಂದಿಲ್ಲ ಅಂತ. ಇದು ಆಗಿದೆ, ರವೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಯಾಕೆಂದ್ರೆ ನೀವು ಸಿಮ್ಮಲ್ಲೇ ಮಾಡ್ಬೇಕು, ಸಿಮ್ಮಲ್ಲಿ ಮಾಡ್ಲಿಲ್ಲ ಅಂತಂದ್ರೆ ತಳ ಹಿಡ್ದ್ಬಿಡತ್ತೆ, ಸೀದೋದಂಗೆ ಆಗ್ಬಿಡತ್ತೆ. ತಳ ಹಿಡಿತಾ ಇಲ್ಲ ನೋಡಿ, ತಳ ಹಿಡಿತಾ ಇಲ್ಲ. ಸಕ್ಕರೆ ಆಲ್ರೆಡಿ ಹಿಂಗ್ ಅಂತಾನೆ ಇರ್ಬೇಕು, ನೀವು ಬಿಡಬಾರ್ದು, ಇಲ್ಲ ಅಂದ್ರೆ ಅದು ತಳ ಹಿಡ್ಬಿಡತ್ತೆ ನಿಮ್ಗೆ. ಈಗ ನಾನು ದ್ರಾಕ್ಷಿ ಗೋಡಂಬಿ, ನನಗೆ ದ್ರಾಕ್ಷಿ ಅಂದ್ರೆ ತುಂಬಾ ಇಷ್ಟ, ಸೊ ದ್ರಾಕ್ಷಿ ಗೋಡಂಬಿ ಜಾಸ್ತಿ ಹಾಕೊಂತಾ ಇದ್ದೀನಿ. ಬಾಯಿಗೆ ಒಂದೊಂದು ಇದಕ್ಕೂ ಇದಕ್ಕೂ ನಾನು ದ್ರಾಕ್ಷಿ ಗೋಡಂಬಿ ಸಿಗ್ತಾ ಇರ್ಬೇಕು ನನಗೆ. ಸೊ ದ್ರಾಕ್ಷಿ ಗೋಡಂಬಿ, ದ್ರಾಕ್ಷಿನೇ ಜಾಸ್ತಿ ಹಾಕಿದ್ದೀನಿ ಗೋಡಂಬಿಗಿಂತ. ನೋಡಿ, ಸಿಂಪಲ್ ಆಗಿ ಈಸಿಯಾಗಿ ಬೇಗ ಮಾಡ್ಬೋದು. ಒಂದು ರವೆ ಮತ್ತೆ ನಿಮ್ಗೆ ದ್ರಾಕ್ಷಿ ಗೋಡಂಬಿ ತುಪ್ಪ ಇತ್ತು, ಸಕ್ಕರೆ ಇತ್ತು ಮನೇಲಿ ಅಂದ್ರೆ ತುಂಬ ಚೆನ್ನಾಗಿ ಬೇಗ ಆಗೋಗುತ್ತೆ ನಿಮಗೆ ಕೇಸರಿ ಬಾತು. ಅಂದರೆ ಇವಾಗ ಫುಡ್ ಕಲರ್ ಯಾಕೆ ಯೂಸ್ ಮಾಡಿಲ್ಲ ಅಂದರೆ ಫುಡ್ ಕಲರ್ ಯೂಸ್ ಮಾಡಬಾರ್ದು ಅಂತ ಹೇಳಿದಾರಲ್ವಾ,
ಫುಡ್ ಕಲರ್ ಅದಕ್ಕೆ ನಾನು ಯೂಸ್ ಮಾಡೋಕ್ಕೆ ಹೋಗಿಲ್ಲ, ಸಜ್ಜಿಗೆ ಥರ ಮಾಡಿದ್ದೀನಿ. ನೀವು ಮನೇಲೊಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಪಕ್ಕದಲ್ಲಿ ಪಕೋಡಕ್ಕೇನು ರೆಡಿ ಮಾಡಿಟ್ಟಿದ್ನಲ್ಲ, ಅದನ್ನು ಎಣ್ಣೆ ಕಾದಿರೋದ್ರಿಂದ ಪಕೋಡನೂ ರೆಡಿ ಮಾಡ್ಕೊತಾ ಇದ್ದೀನಿ. ಪಕೋಡ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ ತೆಳುಗೂ ಇರಬಾರ್ದು, ಅದು ಗಟ್ಟಿಗೂ ಇರಬಾರ್ದು. ಕಲಸಿರೋ ಹಿಟ್ಟು ಒಂದು ಹದವಾಗಿರಬೇಕು. ಇಂಗ್ರೀಡಿಯೆಂಟ್ಸ್ ಇನ್ನೊಂದು ಸತಿ ಹೇಳ್ತೀನಿ ನಿಮಗೆ. ಸಬ್ಸಿಗೆ ಸೊಪ್ಪು ಸಣ್ಣದಾಗಿ ಕೊಚ್ಚಿಟ್ಕೊಂಡಿರೋದು, ಏಳರಿಂದ ಎಂಟು ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ರೌಂಡಾಗಿ ಕಟ್ ಕೊಚ್ಚಿಟ್ಕೋಬೇಕು. ಸ್ಲೈಸ್ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು ಸ್ಲೈಸ್ ಉದ್ದುದ್ದಕ್ಕೆ. ಆಮೇಲೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಕಾಯಿ ತುರಿ, ಉಪ್ಪು, ಒಣ ಮೆಣಸಿನ್ಕಾಯಿನ ಪುಡಿ, ಅಚ್ಕಾರದ ಪುಡಿ ಅಂತಾರಲ್ಲ ಅದು ಯೂಸ್ ಮಾಡಿಕೊಂಡು ನೀವು ಚೆನ್ನಾಗಿ ಕಲಸಿಟ್ಕೋಬೇಕು. ಕಲಸಿರೋದೆಲ್ಲ ನಾನು ವೀಡಿಯೋ ಹಾಕಿದ್ದೀನಿ. ನಾನು ವೀಡಿಯೋ ವಾಚ್ ಮಾಡ್ತಿರೋರಿಗೆಲ್ಲ ಧನ್ಯವಾದಗಳು.